ಏನು ಮಾಡಲಿ ಏನು ಮಾಡಲಿ, ಈ ಲಾಕ್ಡೌನ್ ಮುಗಿದ್ರು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಹೆಂಗೆ ಗೊತ್ತಾಗುತ್ತೆ? ಲಾಕ್ಡೌನಲ್ಲಿ ಮನೇಲಿದ್ದು ಮನೇಲಿದ್ದು ಮನೆ ಕೆಲಸ ಕಲ್ತ್ವಿ ಹೊರತು ಲಾಕ್ಡೌನ್ ಮುಗಿದ ಮೇಲೆ ನಾವು ಏನು ಕೆಲಸ ಮಾಡ್ತಾಯಿದ್ವಿ ಅನ್ನೋದೇ ಮರ್ತೋಗ್ಬಿಟ್ಟಿದೆಯಲ್ಲಪ್ಪ. ಹಾಂ, ಏನು ಮಾಡಲಿ ಗೊತ್ತಾಗ್ತಾನೆ ಇಲ್ವೇ? ಓ ಗೆಳೆಯ, ಜೀವದ ಗೆಳೆಯ, ಇಂದು ಎಣ್ಣೆ ಪಾರ್ಟಿ ಕಣೋ, ರಮ್ಮಿದೆ ವಿಸ್ಕಿ ಇದೆ, ನಿಂಗೆ ಯಾವುದು ಬೇಕು ಕಣೋ, ಕುಚ್ಚುಕು ಕುಚ್ಚುಕು ಕುಚ್ಚುಕು, ಹೇ ಕುಚ್ಚುಕು ಕುಚ್ಚುಕು ಕುಚ್ಚುಕು, ಬ್ರ್ಯಾಂಡೆಡು ಬಂದಿದೆ ಕುಚ್ಚುಕು, ಎಷ್ಟಾದರೂ ಕುಡಿಬಹುದು ಕುಚ್ಚುಕು.
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ತೆಗೆದುಕೊಡಲೆ ನಾನು. ಹಿಂದೆ ಎಂದು ತಿಂದೇ ಇಲ್ಲ, ಮುಂದೆ ಯಾರು ಕೊಡೋದಿಲ್ಲ, ಜನುಮ ಜನುಮದಲ್ಲಿ ನೆನಪಿಡುವಂತೆ. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ತೆಗೆದುಕೊಡಲೆ ನಾನು. ತಗೋ ತಿನ್ನು, ತಗೋ ತಿನ್ನು.
ಎಂದೆಂದೂ ಕುಡಿಯಲ್ಲ ನಾನು ಇನ್ಮುಂದೆ ಎಂದು, ಪೊರಕೇನ ಮರೆಯಲ್ಲ ನಾನು ಇವತ್ತಿಂದು. ಒಂದು ಕ್ಷಣ ಬಾಟ್ಲಿಯನು ನಾ ನೋಡಲಾರೆ, ಹೆಂಡತಿಗೆ ಪೊರಕೆಯನು ತಂದು ಕೊಡಲಾರೆ, ಎಂದೆಂದೂ ಕುಡಿಯಲ್ಲ ನಾನು ಇನ್ಮುಂದೆ ಎಂದು. ಡಬ್ಬಿಂಗ್ ಹಾಡುಗಳು, ಡೈಲಾಗ್ಗಳು, ಹನಿಗವನಗಳು, ಸ್ವರಚಿತ ಕವನಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವ ಗಂಟೆ ಬಟನ್ ಒತ್ತಿ ಆಲ್ ಬಟನನ್ನು ಒತ್ತಿಕೊಳ್ಳಿ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ಲೈಕ್ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.